ಮಗ ಅಡುಗೆ ಮಾಡೋಗ್ನೆ, ಹೊಟ್ಟೆ ಸಿತ್ತದ ಊಟ ಮಾಡೋದ? ಏನು ಅಡುಗೆ ಮಾಡೋಣವ ಅಲ್ಲಿ? ಏನು ಸಾಮಾನ್ಯ ಇಲ್ವಲ್ಲ? ಒಂದು ಈರುಳ್ಳಿ ಇಲ್ಲ, ಒಂದು ಬೆಳ್ಳುಳ್ಳಿ ಇಲ್ಲ, ಒಂದು ಟಮಾಟೆ ಇಲ್ಲ, ಒಂದು ಜೀರಿಗೆ ಮೆಣಸಿಲ್ಲ, ಒಂದು ಉಪ್ಪಿಲ್ಲ, ಒಂದು ಏನಾರೇ ಮನೇಲಿದ್ದದ ಮಾಡಕ್ಕೆ ಅಡುಗೆ? ಹಂಗೆ ಆಗ್ಬಿಟ್ಟದ ಅಡುಗೆ. ಅದೇ ಹಂಗೂ ಆಗ್ತಾರ ಮಾಡಿಯೋ ಕಾಣೆ. ಹಾಗಾದ್ರೆ ಮುಂಡೆ ಮಗ ಅದು ಎಲ್ಲೋದ್ನ ಕಾಣೆ ಕಣ್ ಮಗ. ನಿನ್ನ ಮದುವೆ ತಾವಿಂದ ನಿಮ್ಮ ಮನೆ ಸಾಮಾನು ಆಯ್ತು, ನಾವಾಯ್ತು. ಹಾಂ, ಹೆಂಗೋ ಇರೋ ನಮ್ಮ ಮಗ ಅಚ್ಚುಕಟ್ಟಾಗಿರ್ಲಿ ಅಂತ ನಾನು ಈ ಸುಮ್ಮನಾಗಿ ನೀನು ಹೆಂಗೋ ಕೊಟ್ಟು ಕಳಿಸ್ಲಿಲ್ಲ ಸಾಮಾನ. ಅಯ್ಯೋ ಬಿಡು, ಹೆಂಗೋ ಚೆನ್ನಾಗಿರ್ಲಿ ಅಂದರೆ ಈ ನನ್ನ ಮಗ ಈಗಲೂ ಹಿಂಗೆ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಏನಾರು ಬುದ್ಧಿ ಕಲ್ತವನಲ್ಲ, ಸರಿನೇ ಮಗ. ನಾನು ಅವತ್ತು ಹೇಳ್ದೆ ಕನ್ನಿ, ಹೇಳ್ದೆ ಕುಣ್ಸ್ಕೊಂಡು ನೋಡಪ್ಪ, ಇನ್ನೂ ಅಕ್ಕ ಒಯ್ಕಿಲ್ಲ ಅಲ್ಲಿ, ಅವ್ಳ ಗಂಡ ಕೂಡ ಜಗಳ ಆಡ್ಕೊ ಬಂದ್ಬಿಟ್ಟಾಳೆ. ನೀನು ಯಾವುದೇ ಕಾರಣಕ್ಕೂ ನೀನು ಇನ್ನು ಅಕ್ಕನ ಕೈನ ಕಾಯ್ಬೇಡ ನೀನು. ಹಾಂ, ನೀನು ಅಚ್ಚುಕಟ್ಟಾಗಿ ಅದೇನು ಸಾಮಾನು ಸರಂಜಿ ತಂದು ಕೊಡು ಅಕ್ಕನಿಗೆ, ಅಡುಗೆ ಮಾಡ್ಕೊಡ್ತಾಳೆ ಅಂತ ಹೇಳಿವ್ನಿ. ಹ್ಞೂ, ಕೆಲಸ ಹುಡುಕ ಬತ್ತಿನ್ಕ ಸುಮ್ಕಿರವ ಅಂತ ಹೋದ್ ನನ್ನ ಮಗ ಇನ್ನೂ ಬಂದಿಲ್ವಲ್ಲ ಇವನು. ಹಿಂಗೆ ಬುದ್ಧಿ ಕಲಿದ್ದೀವನು ಇವನು ಬಾಯಲ್ಲಿ ಮುನ್ನಾಕ, ಇವನ ಇವ್ನು ತೊಡಗಲ್ ಬಾಯಲ್ಲಿ ಮುನ್ನಾಕ. ಇವನು ಬುದ್ಧಿ ಕಲ್ತಾನ ಸುಮ್ಕಿನೆ ಮಗ, ನಮ್ಮನ್ನ ಹಾಳು ಮಾಡ್ಬಿಡ್ತಾನೆ ಕತ್ತಿವನು. ಈ ನನ್ನ ಮಗ ಸಾಮಾನ್ಯದನಲ್ಲ, ಇವ್ನು ಸರಿಯಾಗಿರಲ್ಲ, ಸರಿಯಾಗಿರೋದು. ಅವನು ಸರಿ ಸಾಮಾನ್ರಿಗೆ ಮಕ್ಕಳಾಗಿ ಮರಿಯಾಗಿ ಆಲಯ ಎಷ್ಟು ಚೆಂದಾಗಿ ಇರ್ತಿ ಮಕ್ಕಳು ಸಾಕೊಂಡು ಅಪ್ಪನ ಸಾಕೊಂಡು ಹೋಗ್ತಿದಾರು. ಈ ನನ್ನ ಮಗ ಗೇನರ್ ನನ್ನ ಮಗ ಸೋಕಿ ಮಾಡ್ಕೊಂಡು ಸೋಕಿ ತಿರ್ಕೊಂಡು ಹಿಂಗೆ ಆಡ್ತಾ ಕುಂತವನೇ. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ತೊಡಗಲ್ಲ. ಎಲ್ಲ ಆಳ್ ಬಿದ್ದೋಗಿದ್ದಾನ ಕಡೆ. ಸಾಮಾನು ತತ್ತೀನಿ ಕಣ ಮನ್ಕ ಹೋದ, 3 ದಿವಸ ಆಗದೆ ಇನ್ನೂ ತಗೊಬರಕ್ಕೆ ಆಗಿಲ್ಲ ಅವನಿಗೆ. ಹೋಗು, ಇರೋದ್ನ ಏನಾರು ಒಂಚೂರು ಮಾಡೋಗತ್ತಾಗೆ. ಇನ್ನೇನು ಮಾಡಿಯೇ? ಆ ತೊಡಗಲ್ನ ಕಟ್ಕೊಂಡು ಹೊಡೆದಾಡಕ್ಕದ. ನೀನು ಬೇರೆ ಬೇಡ ಕಣವ ಅಂತಂದ್ರು ಹೇಳಿದ ಮತ್ತೆ ಕೇಳಲಿಲ್ಲ. ನಿಮ್ಮ ಅಕ್ಕ ಮುಂಡೆ ಬಂದಿದ್ದಲ್ಲ, ನಾನೆಲ್ಲ ಪೂಸಿ ಮಾಡ್ಕೊ ಕರ್ಕೊ ಹೋದಳೇನೋ ಅಂದರೆ ನೋಡು ಹೆಂಗೆ ನಮಗೆ ಹೊಡೆದ್ಬಿಟ್ಟು ಹೋದ್ಲು ಕುರ್ಸಟ್ಟಿ. ಹೆಂಗೆ ಮಾಡೋದ ಕತ್ತೆ ಹೋಗತ್ತಾಗೆ ನೋಡತ್ತಾಡಿ ನಂಗಳಿಗೆ ಬಂದ್ಗಿಂದಾನೆ ಹೆಂಗೆ ಅಂತ ತೊಡಗಲ್ಲ. ಆ ನನ್ನ ಮಗ ಉದ್ದಾರಾಗ ಬುದ್ಧಿ ಕಲ್ತಿಲ್ಲ ಕದ್ ಬುಡ್ನೆ ಮಗನ ತಮ್ಮ. ಅವನು ಯಾವ್ಯಾವ ಥರದಲ್ಲಿ ಆಡ್ತಾನೆ ಗೊತ್ತಾ? ನೀನು ಹಂಗೆ ಚಂಗ್ಲು ಬುದ್ಧಿ ಕಲ್ಸ್ಕೊಂಡಿರೋದು ನಿನ್ನ ಮಗನಿಗೆ ಕತ್ತ ಹಾಕು ತಂದಾಕ್ಲ ಅಚ್ಚುಕಟ್ಟಾಗಿ ಅಂತ ಹೇಳಕ್ಕಾಕಿಲ್ಲ ನಿನ್ಗೆ. ಬೇಡ ಅಂದನ, ತರ್ಬೇಡ ಅಂದನ, ಏನ್ ಮಾಡಿ ನನ್ನ ಮಗ ಕಲ್ತಿರೋ ದುರ್ಬುದ್ಧಿಗೆ ಏನ್ ಮಾಡಕತ್ತದು? ಯಾರೇನ್ ಮಾಡಕತ್ತದು ಹೇಳು? ಯಾವಾಗ ಬುದ್ಧಿ ಕಲಿದ ನಿಂಗೆ ಆಡ್ತಾನಲ್ಲ.
ಅಕ್ಕ.
ಅಲಕಲ ಮಗ, ಎಲ್ಗೋಗಿದ್ದೆ ನೀನು? ಎಲ್ಗೋಗಿದೆ?
ಎಲ್ಲಿಗೋ ಹೋಗಿದ್ದೆ. ಅದೇ ಯಾಕೆ ನಿಮಗೆ?
ನಿನ್ ಸ್ಟೈಲ್ ಮನೆ ಹಾಳು ಬಿದ್ದೋಗ, ನೀನ್ ಕೇಳ್ ಬಂದೋಗ. ಮುಂಡೆ ಮಗನ ಸಾಮಾನ್ ತಕ ಬಂದಲ್ಲ, ತರ್ದನ ಎಲ್ಗೋಗಿದೆ? ಕೆಲ್ಸಕ್ಕೆ ಹೋಗಾಯ್ತಿಲ್ವಾ?
ಏನು ಹೇಳ್ತಾ ಇದ್ದೀರಾ? ಯಾವ ಕೆಲ್ಸಕ್ಕೆ ಹೋಗೋಕ್ಕಾಗುತ್ತೆ? ಹಾಂ, ಯಾವ ಕೆಲ್ಸಕ್ಕೆ ಹೋಗ್ಲಿ ನಾನು? ನಾನು ಹೋಗಲ್ಲ ನನ್ನ ಕೆಲಸಕ್ಕೆ.
ಇಲ್ಲ, ಕೆಲ್ಸಕ್ಕೆ ಹೋಗ್ಬೇಡ ನೀನು, ಮಿನಿ ಇಷ್ಟ ಅಲ್ವಾ ನೀನು? ಕೂತ್ಕೊಂಡು ಮಾಡಿ ಮಾಡಿ ಇಕ್ತೀವಿ, ಉಣ್ಕ ಉಣ್ಕ ಕೂತ್ಕೋ.
ಏನವ ಬೀದಿಲಿ ನಿಲ್ಸಿ ಅವಮಾನ ಮಾಡ್ತಾ ಇದೀಯ ನನ್ನ?
ಅವಮಾನವ? ನಿನ್ನೆ ಯಾವ ಅವಮಾನ ಮಾಡ್ತಾ ಇದ್ರ ತರ ಮಾನ ಅವಮಾನ ಮಾಡಕ್ಕೆ ನೀನು ಬಾಯಲ್ಲಿ ಮುನ್ನಾಕ ನಮ್ಮ ಹೊಟ್ಟೆ ಉರ್ಸ್ಬೇಡ. ಹೋಗು, ಸಾಮಾನ್ ತಂದು ಕೊಡ ಅಕ್ಕನ್ಗೆ. ಅಲಕಲ್ಲ, ಮನೆ ಒಳಗೆ ಒಂದು ಈರುಳ್ಳಿಲ್ಲ, ಒಂದು ಬೆಳ್ಳುಳ್ಳಿಲ್ಲ, ಏನಿಲ್ಲ. ಹಿಂಗೆ ಹೊಟ್ಟೆ ಉರ್ಸ್ತಿರಲ್ಲ, ಸರಿಲ್ಲ ನೀನು.
ನಿಂಗೆ ತಲೆಕೆಟ್ಟೋಗಿದ್ದದ ನಿನಗೆ? ಯಾಕೆ ಕರ್ಕ ಬಂದೆ ಯಾಕುನ? ಹೆಂಗೋ ಬಾವ ತಂದು ಕೊಡ್ತೀವಿ ಸಾಮಾನಲ್ಲಿ, ಅಲ್ಲಿಂದ ತಂದು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಇರ್ತಿರ್ಲಿಲ್ವ ನಾವು? ಏನಕ್ಕೆ ಹಿಂಗೆ? ಯಾಕಕ್ಕ ಬಂದೆ ನೀನು? ನಿನ್ನ ಗಂಡ ಮನೆ ಇರಕ್ಕಾಯ್ತಿರ್ಲಿಲ್ವಾ?
ಅಲಕಲ್ಲ, ನಿಮ್ಮ ಬಾವು ಹೊಡೆದು ಬಡ್ದು ಚಿತ್ರಹಿಂಸೆ ಕೊಟ್ರು ಅಲ್ಲೇ ಇರ್ಬೇಕಾಗಿತ್ತ. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ.
ಏನಕ್ಕ, ಏನು ಚೆನ್ನಾಗಿ ಮಾತಾಡ್ತಾನೆ? ಇನ್ನೆಂಗೆ ಟೊಂಕ ಪಿಂಕಿಯಾಗಿ ಮಾತಾಡ್ತಾ ಇದ್ದೀನ ನಾನು? ಅಲ್ಲಕ್ಕ, ಹೇಗೋ ಬಾವನಿಂದ ನೆಮ್ಮದಿಯಾಗಿ ನಾನು ಆರಾಮಾಗಿ ತಿನ್ಕೊ ಉಣ್ಕೊಂಡು ಚೆನ್ನಾಗಿದೆ. ಅದನ್ನೂ ಅದ್ಗೆಡ್ಸ್ಬಿಟ್ರಲ್ಲ. ಯಾವ ಕೆಲಸಕ್ಕೆ ಹೋಗೋಕ್ಕಾಗುತ್ತೆ? ಹೋಗಿ ನೀವಿಬ್ರು ಕೆಲಸಕ್ಕೆ, ನಾನು ಹೋಗೋಕ್ಕಾಗಲ್ಲ.
ಅಲ್ಲ, ನೀನು ಸರಿಯಾದ ನನ್ನ ಮಗ ಕಲ. ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ. ನನ್ನ ಮದ್ವೆ ತಾವಿಂದನು ನೀನು ಸಾಕಿವ್ನಿ ತಿಳ್ಕೊ. ನಾನು ಅಲ್ಲಿದ್ರು ನನ್ನ ಗಂಡನ ಕೈಲಿ 15 ಸಾಮಾನ 3 ತಿಂಗಳಿಗಾಗ ಸಾಮಾನು 15ಕ್ಕೆ ತೀರೋದು ಅನ್ಕೊಂಡು ನೀ ಇಲ್ಲಿಗೆ ಒರ್ಸಿ ಒರ್ಸಿ ಕಳ್ಸೀವ್ನಿ. ಮರ್ತ್ಕೊಬೇಡ ನೀನು. ನಾನು ಹಾಕಿರೋ ಅನ್ನವ ತಿಂದಿದೀಯೇ. ಏನೋ ಜಗಳಾಡ್ಕೊ ಬಂದವಳು ನಮ್ಮ ಅಕ್ಕ ಚೆನ್ನಾಗಿ ನೋಡ್ಕೊಳ್ಳೋದಂದಾನೆ ಬಿಟ್ಟು 3 ದಿವಸ ಆಗದೆ ಹೋಗಿ ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು ಸರಿಯಾ?
ಏನು ಮಾತಾಡ್ತಾನೆ? ಬಾಬಾ ಅಷ್ಟು ಚೆನ್ನಾಗಿ ತಂದು ಹಾಕ್ತಿದ್ರು, ತಿನ್ಕೊಂಡು ಉಣ್ಕೊಂಡಿರಕ್ಕೆ ನಿಂಗೇನು ರೋಗ ಬಂದಿರೋದು? ತಿನ್ಕೊಂಡು ಅಚ್ಚುಕಟ್ಟಾಗಿ ತಿನ್ಕೊಂಡು ವಾರಕ್ಕೆ 3 ಸಲ ಬಾಣೆಸರು ಮಾಡ್ತಾರೆ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ತಾನೆ ಬಿಟ್ಟು ಬಂದು ಇಲ್ಲಿ ನಮಗೆ ಟಾರ್ಚರ್ ಕೊಡ್ತೀಯಾ? ನಮ್ಗಾಗಲ್ಲಪ್ಪ, ನನ್ನ ಕೆಲಸನೇ ಆಗಲ್ಲ, ನನಗೆ ಹುಷಾರಿಲ್ಲ ನನಗೆ.
ನಿನಗೆ ರೋಗ ಹೊತ್ಕೊಂಡೋಗೋರ ಬಂದಿದ್ದದು ಕೆಲಸ ಮಾಡಕ್ಕೆ ಮೈ ಮುರ್ದಿ.
ನಿನಗೆ ರೋಗ ಬಂದಿರೋದು ಅದಕ್ಕೇನೆ ಗಂಡ ಹೆಂಡತಿ ದೂರ ಮಾಡ್ಕೊಂಡು ಇಲ್ಲಿ ಕರ್ಕೆ ಬಂದಿರೋದು ನೀನು. ನೋಡು, ನಮ್ಗೆ ತಂದಕ್ಕೆಲ್ಲ ಆಗಲ್ಲ ನನಗೆ, ಸುಮ್ಮನೆ ಹೋಗು. ಇಷ್ಟು ಉದ್ದ ಬೆಳ್ತಿದ್ದಾನೆ ಮನೆ ಮಗ, ಎಲ್ಲಾದರೂ ಒಂದು ಹುಡುಗಿ ನೋಡಿ ಮದುವೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿನಗೆ? ಸುಮ್ಮನೆ ಮಾತಾಡ್ತೀಯ ಮಾತಾ? ನನಗೆ ಎಷ್ಟು ಬೇಜಾರಾಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಮದುವೆ ಆಗಿ ಎರಡೆರಡು ಮಕ್ಕಳು ಆಗಿದ್ದಾವೆ ಅವಕ್ಕೆಲ್ಲ. ನಾನು ನನಗೆ ನೋಡಿ ಇನ್ನು ಯಾವ ಥರ ನಿಂತಿದ್ದೀನಿ ಅಂತ. ಇವಾಗೆಲ್ಲ ಬಿಸಿಲಲ್ಲೆಲ್ಲ ಹೋಗಿ ಕೆಲಸ ಮಾಡಿದ್ರೆ ನನ್ನ ಗ್ಲಾಮರ್ ಎಲ್ಲ ಹೋಗಲ್ವಾ?
ನಿನ್ನ ಹೇಗೆ ಬೆಂಕಿ ಕಾದೆ ಬಂದವಳು ಮುಣ್ ತಿನ್ಬೇಕಾಯ್ತದೆ ಕುತ್ಕೊಂಡು. ನೀನು ಹಚ್ಕೊ ಬಂದ್ಬಿಟ್ರೆ ನಿನಗೆ ಬೇರೆ ಮದುವೆ ಮಾಡ್ತಾರೆ. ಮದುವೆ ನಿನಗೆ ಮದುವೆ ಮಾಡಬೇಡ ನಿನಗೆ ಏನು ಹೊಸ ಚೆನ್ನಾಗಿ ಎತ್ತಿ ಬಾಳ್ಸಾಗಿಲ್ಲ ಬಿಡು ನೀನು.
ನಿನಗೆ ಯೋಗ್ಯತೆ ಇಲ್ಲ ನಿನಗೆ ಸೊಸೆ ಬಾಳಿಸ್ಲಿಕ್ಕೆ. ಅಕ್ಕನ ಜೀವನನೇ ಹಾಳು ಮಾಡ್ತಾ ಇದೀಯಲ್ಲ ನೀನು. ಅಲ್ಲಕ್ಕ, ನಿನಗೆ ಬುದ್ಧಿ ಇಲ್ವಾ ನಿನಗೆ? ಅವ್ನ ಮಾತು ಕಟ್ಕೊಂಡು ಇಲ್ಲಿಗೆ ಬಂದಿದ್ಯಾ? ಏನಿದೆ, ಇಬ್ರು ಕುತ್ಕೊಂಡು ಮಾಡ್ತೀನಿ, ನನಗೆ ಹೇಳ್ಬಿಡಿ ಅತ್ತನ್ ಕೊಡು ಇತ್ತನ್ ತಂದು ಕೊಡು ಅಂತ.
ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀಕಲ್ಲ. ಇರೋನೊಬ್ಬ ತಮ್ಮ ಅಂತ ನಾನು ಆಸೆ ಮಾಡ್ತೀನಲ್ಲ ಅದಕ್ಕೆ ಬಡ್ ಬಡ್ ಬೇಸ್ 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 ಮಾಡ್ತಿದ್ನಲ್ಲ, ತಿಂತಿದ್ದಲ್ಲ, ಅದಂಗ ಆಡ್ತಾ ಇರೋದು ನಿನಗೆ. ಕಷ್ಟ ಅಂತ ಅಪ್ಪನ ಮನೆಗೆ ಬಂದ್ರೆ ಹಿಂಗೆ ನೋಡ್ಕೊಳ್ಳೋದು ನೀನು.
ನಿನ್ಗೇನಾಗಿದೆ ನೋವು? ಏಕೆ ಅತ್ತೆ ಮಾವ ಎಷ್ಟೊಂದು ಒಳ್ಳೆಯವರು, ಬಾವ ಎಷ್ಟೊಂದು ಒಳ್ಳೆಯವರು, ಅವ್ರ ಜೊತೆ ಇರೋ ಯೋಗ್ಯತೆ ಇಲ್ಲ? ಬಂದಿದೀಯಾ ನಾಟಕ ಆಡ್ಕೊಂಡಿಲ್ಲಿ, ಹೋಗು.
ಆ ನೋಡವ ನೋಡ್ ನಿನ್ ಮಗನ ಹೆಂಗ್ ಮಾತಾಡ್ತಾ ಇದ್ದಾನ ಅಂದ್ಬಿಟ್ಟು ನಿಮ್ಗೆಲ್ಲ ಮಾಡ್ಬಿಟ್ಟು ನಾನು ನನ್ನ ಮನೆ ಬರೀ ಇದ್ ಮಾಡ್ಕೊಂಡಿನಿ, ಈಗ ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು.
ನೋಡು, ಜಾಸ್ತಿ ಮಾತಾಡ್ಬೇಡಕ್ಕ, ಬಾಯಿಗೆ ಬಂದಾಗ ಮಾತಾಡೋದು ನಾನು ಆಮೇಲೆ ಸರಿಯಾಗಿ ಮಾತಾಡ್ಬಿಡ್ತೀನಿ ನಾನು. ಏನು ಮಾತಾಡ್ತಾ ಇದ್ದೀನಿ ನೀನು? ನನಗೆ ತಂದಕ್ಕೆ ನನಗೆ ಹಣೆ ಬರ್ ಬಂದಿಲ್ಲ, ನನ್ನ ಕೆಲಸ ಮಾಡೋಕ್ಕಾಗಲ್ಲ ನನಗೆ. ಸುಮ್ಮನೆ ನನ್ನ ತಲೆ ತಿನ್ಬೇಡಿ ನೀವು. ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ನಾನು ಸುಮ್ಮನೆ ಇರಲ್ಲ ನಾನು. ಏನು ಅನ್ಕೊಬಿಟ್ಟಿದ್ದೀರಾ ನೀವು? ಓ
ಏನಪ್ಪ ಏನು ಏನು ಒಸಿಯಲ್ಲ, ಏನು ಅಕ್ಕನ ಮದುವೆ ಮಾಡ್ತೀವಿ ಅಂದ್ಬಿಟ್ಟು ಏನು ಬಂದಾಗೆಲ್ಲ ಒತ್ಕೊ ಬರ್ತೀಯ, ಅಲ್ಲೇ ತಿನ್ಬಿಟ್ಟು ತಿನ್ಬಿಟ್ಟು ಬರ್ತೀಯ. ಏನು ಏನಾಗಿ ಏನು ತಂದು ಅಡ್ಕಿದಿ ನೀನು? ನಮ್ಮ ಅಕ್ಕ ಬಂದಳ ಅಂತ ಅವತ್ತಿಂದ ಒಂದು ಅರ್ಧ ಕೆಜಿ ಬಾರ್ ತಂದಿದೀಯ, ಬಾಯೆಲ್ಲ ಕೆಟ್ಟೋ ಕೆರ ಹಿಡ್ದು ನಿಂತದೆ.
ನೋಡಕ್ಕ, ನೀನು ಅಚ್ಚುಕಟ್ಟಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂದ್ರೆ ನಿನ್ನ ಗಂಡನ ಮನೆಗೆ ಹೋಗಿರೋಗು. ಇಲ್ಲಿ ನನಗೆ ಹೇಳಕ್ಕೆ ಬರ್ಬೇಡ ನೀನು. ನನ್ನ ಟೆನ್ಷನ್ ನನಗೆ, ಇಷ್ಟೆಲ್ಲ ವಯಸ್ಸಾಗಿದೆ ಇನ್ನೂ ಮದುವೆ ಆಗಿಲ್ವಲ್ಲ ಅಂತ ನನ್ನ ಟೆನ್ಷನ್ ನನಗೆ. ಬೆಳಗಾನ ನಿದ್ದೆ ಬರಲ್ಲ, ನನ್ನ ಕಷ್ಟ ಯಾರು ಹೇಳ್ಕೊಳ್ಳಿ?
ನಿನ್ ದುಡ್ಡು ಬೆಂಕಿ ಕಂದ್ರೆ ಹೋಲ ಉಂಕತೆ. ಏನು ಮಣ್ಣು ತಿನ್ಬೇಕಾಯ್ತು ನೀನು ಎತ್ತಿಗೆ? ಮುಣ್ಣ ಗೋರಿ ಗೋರಿ ಗುಡ್ಡೆ ಹಾಕ್ಬೇಕಾಯ್ತದ ನಾನು ತಂದ್ಬಿಟ್ಟು. ನಾನಂತೂ ಹೆಣ್ಗಿಂಡು ನಾನು ಕೇಳಕ್ ಹೋಗಿಲ್ವಲ್ಲ. ನೀನು ಕೆಲಸ ಕೆಲಸ ಮಾಡಿ ಅಚ್ಚುಕಟ್ಟಾಗಿ ಸಂಬಳ ತಂದು ಕೊಟ್ರೆ ಕೇಳ್ತೀನಿ, ಇಲ್ಲಾಂದ್ರೆ ಏನು ನನ್ನ ಮಗ ಏನು ಮಾಡ್ತಾನೆ ಅಂತ ಕೇಳೋಣ ಕೆಲಸವ. ಏನಮ್ಮ ನಿನ್ನ ಮಗ ಕೆಲಸ ಏನು ಕೆಲಸ ಮಾಡೋಣ ಅಂತ ಕೇಳಿದಾಗ ಏನೋ ನಾನು ಹೇಳು, ಉಗಿಸ್ಕೊ ಬರೋಣ ಅಲ್ಲಿಂದನೂ ಮಕ್ಕೆ. ಅವ್ನು ಬೇರೆ ಮದುವೆ ಅಂತೆ ಮದುವೆ ಓದಿ ಚೆನ್ನಾಗಿ ತಂದು ಹಾಕಕ್ಕಿಲ್ಲ ಬಿಡು ನೀನು ಸಾಕ್ತೀಯೇ.
ನೋಡಿ, ಜಾಸ್ತಿ ಮಾತಾಡಬೇಡಿ, ನಿಮ್ಗೆ ಹೇಳ್ತಾರದು ಅರ್ಥ ಆಗ್ತಾ ಇಲ್ಲ ನಿಮಗೆ. ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೋಡಕ್ಕ, ಇದ್ರೆ ಇರು, ಇರೋದನ್ನ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅಂದರೆ ಇರು, ಇಲ್ಲಾಂದ್ರೆ ಹೋಗಿ ನಿನ್ನ ಗಂಡನ ಮನೆಗೆ. ಬಂದು ನಮ್ಮ ನಮ್ಮ ಮಧ್ಯದಲ್ಲಿ ನಮಗೆ ಜೀವ ತೆಗಿಬೇಡ. ಈ ನನ್ನ ತಮ್ಮನಿಗೆ ಇಷ್ಟು ವಯಸ್ಸಾಗಿದೆ, ಮದುವೆ ಆಗಿಲ್ಲ, ನಾನು ಇಲ್ಲಿ ಬಂದು ಕೂತ್ಕೊಂಡ್ರೆ ಯಾರು ಏನು ಕೊಡ್ತಾರೆ? ನನ್ನ ಕಾಮನ್ ಸೆನ್ಸ್ ಇದ್ದದ? ಹಾಂ, ಜಗಳ ಮಾಡ್ಕೊಂಡು ಗಂಡನ ಬಿಟ್ಬಿಟ್ಟು ಬಂದಿದ್ದಾಳೆ ಅವ್ರ ಅಕ್ಕ ಅಂದರೆ ಯಾರು ಏನು ಕೊಡ್ತಾರೆ ನನಗೆ? ಯಾರು ಏನು ಕೊಡ್ತಾರೆ? ನನ್ನ ಭವಿಷ್ಯದ ಪ್ರಶ್ನೆ ಅಲ್ವಾ ಇದು? ನಾನೇ ಇನ್ನೂ ಮದುವೆ ಆಗಿಲ್ಲ ಅಂತ ನನ್ನ ಟೆನ್ಷನ್ ನನಗೆ. ಏನು ನಿನಗೆ ಬುದ್ಧಿ ಇಲ್ವಾ ನಿನಗೆ? ನಾನೇ ಮದುವೆ ಆಗ್ದಾನೆ ಕುಂತಿದ್ದೀನಿ, ನಿನ್ನಿಂದ ನನ್ನ ಮದುವೆ ಹಾಳಾಗ್ಲಾ? ಮೊದಲು ಹೋಗು ಇಲ್ಲಿಂದ.
ನೀನು ಬಾಯಲ್ಲಿ ಮುನ್ನಾಕ ನನ್ನ ಮಗಳನ್ನೇ ಹೋಗೊಂದಿಲ್ಲ ನೀನು. ಪರವಾಗಿಲ್ವಲ್ಲ, ಸುಮಾರಾಗಿ ಇದ್ದೇ ಬುದ್ಧಿ ಕಲ್ತಿದ್ದೀಯ ನೀನು. ನೋಡಿ ಹಂಗಂತವ್ನೆ ಅಂತ ನನ್ನ ಮಗಳಿಗೆ ಹೋಗ್ಬೇಕಾ?
ಪರವಾಗಿಲ್ಲ ಕಲ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ಯಾ ನೀನು. ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯಾ. ಹೋಗು ನೀನು, ಹೇಗೆ ಬೆಂಕಿ ಕಂದರು. ನನ್ನ ಮಗಳನ್ನ ಹೋಗುವಂತೀಯಲ್ಲ ನೀನು. ನನ್ನ ಮಗಳಿಗೆ ಏನು ಅಧಿಕಾರ ಇಲ್ವಲ್ಲ, ನಿನಗೆ ಅಧಿಕಾರ ಇರೋದು. ಹೋಗಿ ವಾಲಿಲ್ವಾ ದುಡಿಯಾಗ ಹೋಗಿ. ಆಯ್ಕಿಲ್ಲ, ಸ್ಟೈಲ್ಗಾರ ಸ್ಟೈಲ್ ಮಾಡ್ಕೊಂಡ್ ತಿರುಗ್ಬಿಟ್ರೆ ಬಂದ್ಬಿಡ್ತದೆ ಅಲ್ಲವ.
ಏಯ್, ಮುಚ್ಚವ್ವ, ಸಾಕು ಬಾಯಿನ, ಜಾಸ್ತಿ ಮಾತಾಡ್ಬೇಡ. ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದಂದ್ರೆ ಮಗಳ ಜೀವನ ಹಾಳು ಮಾಡ್ತಿದ್ಯಲ್ಲ ನೀನು ಒಬ್ಳು ತಾಯ. ಥೂ, ನಿನ್ನ ಯೋಗ್ಯತೆಗೆ ಬೆಂಕಿ ಅಕ್ಕ. ಹೋಗು. ನೋಡಕ್ಕ, ನನಗೆ ಸುಮ್ಮನೆ ಕೋಪ ಹತ್ತಿಸ್ಬೇಡ. ನೀನು ಇರು, ಬೇಡ ಅಂತ ಹೇಳಲ್ಲ. ನನಗೆ ಸಾಮಾನು ಗೀಮಾನು ತಂದ್ಕೊಡು ಅಂತ ಕೇಳ್ಬಿಟ್ರೆ ನಾನು ಸುಮ್ಮನೆ ಇರಲ್ಲ. ಅಡುಗೆ ಆಗಿದೆಯಾ?
ಹ್ಞೂ, ನಾಳೆ ಪಾಕ ಕಳ್ಸಿವಿ, ನಾಳೆ ಪಾಕ ನೀನು ತಂದು ಕೊಟ್ಟಿದ್ದಿಲ್ಲ ಅದಕ್ಕೆ. ಓಲ ಬಾಯಿ ಮುಚ್ಕೊಂಡು, ನನ್ನ ಮನೆ ಬಾಗ್ಲು ಬರು ಬರ್ಲ ನೋಡಿ ಕಳಿಸ್ತೀನಿ ನಿನಗೆ.
ಥೂ, ನೀನು ಒಬ್ಳು ಹೂವನ ನೀನು ಸ್ಟುಪಿಡ್.
ಓಲ ತಿಕ್ಕ ಮುಚ್ಕೊಂಡು ಬಂದಿರ್ವೆ.
ಕಲಿಸ್ತೀನಿ ಕಲಿಸ್ತೀನಿ, ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.